ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ.
ಪುಸ್ತಕ ಸಂತೆಯ ಕಾರ್ಯಕ್ರಮಕ್ಕೆ ಬನ್ನಿ, ಪುಸ್ತಕವನ್ನ ಕೊಳ್ಳಿ, ಪುಸ್ತಕವನ್ನ ಓದಿ, ಪುಸ್ತಕದ ವೈಚಾರಿಕತೆಯನ್ನ ಬೆಳೆಸಿಕೊಂಡು ಸಮ ಸಮಾಜವನ್ನ ಕಟ್ತಕ್ಕಂಥದಕ್ಕೆ ನಾವು ನೀವೆಲ್ಲರೂ ಸಹ ನಾಂದಿ ಆಗುವಂತ ದಿಕ್ಕಿನಲ್ಲಿ ಹೆಜ್ಜೆ ಹಾಕೋಣ ಅನ್ನೋ.
ಇವತ್ತು ಪುಸ್ತಕ ಸಂತೆ ಈ ರೀತಿ ನಿಮ್ಮೂರ್ ಕಡೆ ಯಾವ ಸಂತೆಗಳು ನಡೀತಪ್ಪ? ಸಂತೆಗಳು ನಡೀತಾ ಇರುತ್ತೆ, ವಾರಕ್ಕೊಂದ್ಸರಿ ನಡೆಯುತ್ತೆ. ಆದ್ರೆ ಪುಸ್ತಕ ಸಂತೆ ನಡೆಯೋದು ಕಡಿಮೆ, ಆಗಾಗ ನಡೀಬೇಕು. ಮತ್ತೆ ಹೊಸ ಹೊಸ ಯುವ ಕವಿಗಳು, ಯುವ ಕಾದಂಬರಿಕಾರರು ಉತ್ತೇಜನ ಕೊಡಬೇಕು. ಮತ್ತೆ ಪುಸ್ತಕಗಳನ್ನ ತಗೊಂಡು ಓದುವಂತ ಹವ್ಯಾಸ ಮಾಡ್ಕೋಬೇಕು. ವಿಮರ್ಶೆ ಕೂಡ ಮಾಡ್ಬೇಕು. ವಿಮರ್ಶೆ ಆದಾಗ ಮಾತ್ರ ಅದರಲ್ಲಿ ಏನಾದರೂ ಲೋಪಗಳಿದ್ರೆ ಸರಿ ಮಾಡ್ಕೊಳ್ಳುವಂಥದ್ದು, ಅಥವಾ ಬರ್ದಿರ್ತಕ್ಕಂಥದ್ದನ್ನ ಇನ್ನೂ ಮುಂದಕ್ಕೆ ಜನಕ್ಕೆ ಹತ್ತಿರವಾಗ ಹತ್ತಿರವಾಗುವಂತ ಬರವಣಿಗೆಗೆ ಸಹಾಯ ಆಗುತ್ತೆ. ಮತ್ತೆ ನಮ್ಮ ಸರ್ಕಾರ ಕೂಡ ಬಂದ್ಮೇಲೆ ಯಾವುದೇ ಕಾರ್ಯಕ್ರಮದಲ್ಲಿ ಹಾರಗಳು ಹಾಕ್ಬೇಡಿ, ಅದಕ್ಕೆ ಬದಲು ಪುಸ್ತಕ ಕೊಡಿ ಅಂತ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಆದೇಶ ಮಾಡಿದ್ರು. ಈಗ ಪುಸ್ತಕಗಳು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಪುಸ್ತಕಗಳನ್ನ ಕೊಡ್ತಾ ಇದ್ದಾರೆ. ಇದರಿಂದ ಪುಸ್ತಕಗಳನ್ನ ಅದು ಓದೋದಕ್ಕೆ ಪ್ರೇರೇಪಣೆ ಆಗುತ್ತೆ. ಜನನೂ ಅಷ್ಟೇ, ಎಲ್ಲದಕ್ಕೂ ಬೇಕಾದಷ್ಟು ಖರ್ಚು ಮಾಡ್ತಾರೆ. ಪುಸ್ತಕಗಳನ್ನು ಕೂಡ ಓದಿ ಅದರಲ್ಲಿರ್ತಕ್ಕಂಥ ವಿಚಾರಗಳನ್ನ ಬರೀ ಕನ್ನಡನೇ ಓದಿ ಅಂತೇನಿಲ್ಲ, ಕನ್ನಡನೂ ಓದ್ಬೋದು ನಮ್ಗೆ, ಯಾಕಂದ್ರೆ ಕರ್ನಾಟಕ ಅಲ್ವಾ, ಅದ್ರ ಜೊತೆಗೆ ಬೇರೆ ಬೇರೆ ಭಾಷೆಗಳು ಬರುವಾಗಿದ್ರೆ ಅದನ್ನು ಕೂಡ ಓದಿ ಅರ್ಥ ಮಾಡ್ಕೊಂಡ್ರೆ ಪ್ರಪಂಚ ಏನು ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಈ ತರದ ಪುಸ್ತಕಗಳ ಒಂದು ಸಂತೆಗಳು ಆಗಾಗ ಆಗ್ತಾ ಇರ್ಬೇಕು.
ಉಗ್ರಪ್ಪಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾರ್ಯಾರು ಇದನ್ನೆಲ್ಲ ಇಲ್ಲಿಗಲ್ ಕಾ ಇದನ್ನ ತೊಗೊಂಡು ಹೋಗಿ ಎಲ್ಲ ಮಾಡ್ತಿದ್ರು, ಅಂಥದಕ್ಕೆ ಇದಕ್ಕೊಂದು ರೂಪವನ್ನು ಕೊಟ್ಟು ಇವತ್ತಿಷ್ಟು ಪುಸ್ತಕ ಸಂತೆ ಮಾಡ್ಯಾರ. ನಿಜವಾಗಿ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಗೌರವ ಅನ್ನಿಸ್ತದೆ. ಇವತ್ತಿನ ಜನ ಎಲ್ಲ ಪುಸ್ತಕವನ್ನು ಬಿಟ್ಟು ಭಾಳ ದೂರ ಇರ್ತಾರೆ. ಅಂಥದ್ರಲ್ಲಿ ಪುಸ್ತಕಕ್ಕೆ ಸಮೀಪ ತರುವಂಥ ಕೆಲಸವನ್ನು ಏನು ಮಾಡ್ಯಾರ ಈ ಸಂಸ್ಥೆಯವ್ರಿಗೆ ನಾನು ಭಾಳ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತೀನಿ.
ಸರ್ಕಾರದಿಂದ ಯಾವ ರೀತಿ ಸಪೋರ್ಟ್?
ಸರ್ಕಾರ, ನಾನು ಶಿಕ್ಷಣ ಮಂತ್ರಿ ನನ್ನ ಕಡೆ ಇತ್ತಿದ್ದು ಅವಾಗ ಹೇಳಿದೆ ನಾನು. ಅವಾಗೆಲ್ಲ ಏನಂದ್ರೆ ಯಾರು ಬರೀತಾರೆ ಅವರು ಕಡ್ಡಾಯ ಮುನ್ನೂರು ಪುಸ್ತಕ ತೊಗೋಬೇಕಂತ ಮಾಡಿದ್ರು. ಈಗ ಮುಖ್ಯಮಂತ್ರಿಗೆ ಹತ್ತು ಕೋಟಿ ಇಟ್ಟಾರಂತ, ಇನ್ನೂ ಇಪ್ಪತ್ತೈದು ಕೋಟಿ ಇಡ್ಬೇಕಂದಾರೆ. ಆ ರೀತಿಯಲ್ಲಿ ಮುಖ್ಯಮಂತ್ರಿ ಕೂಡ ಮಾತಾಡ್ತೀನಿ. ಇನ್ನಷ್ಟು ಹಣವನ್ನು ಹೆಚ್ಚು ಮಾಡಿ ಪುಸ್ತಕ ಏನು ಜಾಸ್ತಿ ಪುಸ್ತಕಕ್ಕೆ ಒಂದು ಬೇ ಬೇ ಏನಂದ್ರೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.
H S R ಲೇಔಟ್ನಲ್ಲಿ ಸೊ ಅತ್ಯಂತ ಸಹೃದಯ ಜನರಿದ್ದಾರೆ. ಮೊದಲನೇದಾಗಿ ಅತ್ಯಂತ ಸಹೃದಯ ಜನರ ಸಹಕಾರದಿಂದ ಈ ಒಂದು ಸ್ವಾಭಿಮಾನ್ ಪಾರ್ಕನ್ನು ಮಾಡಿದ್ದೇವೆ. ಸ್ವಾಭಿಮಾನ್ ಪಾರ್ಕ್ನಲ್ಲಿ ಜನಪರವಾದಂಥ ಚಟುವಟಿಕೆಗಳು ಮಾಡಬೇಕು ಅನ್ನುವಂಥ ಅಭಿಪ್ರಾಯ ಅನೇಕರ ಅಭಿ ಇದ್ದಿದ್ದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇನ್ನಿತರವನ್ನು ಮಾಡ್ತಾಯಿದ್ರು. ಇತ್ತೀಚೆಗೆ ನಮ್ಮ ಸ್ನೇಹಿತರು ಪರ್ರೆಡ್ಡಿ, ಅನಿಲ್, ಶ್ರೀನಿವಾಸ್ ಇನ್ನಿತರರು ಸೇರಿ ಇಲ್ಲೊಂದು ಪುಸ್ತಕ ಸಂತೆ ಮಾಡಿದ್ರೆ ಉತ್ತಮ ಆಗುತ್ತೆ ಅನ್ನೋದರ ಹಿನ್ನೆಲೆಯಲ್ಲಿ ನಾವು ಮಾಡಿದ್ದೇವೆ. ಪುಸ್ತಕ ಸಂತೆ ಅಂತ ಹೇಳಿದ್ರೆ ವೈಚಾರಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥ, ಅದಕ್ಕೆ ಪುಸ್ತಕಗಳನ್ನು ಓದಿದ್ರೆ ಜನರಿಗೆ ಹೆಚ್ಚು ಹೆಚ್ಚು ವೈಚಾರಿಕತೆ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದರ ಹಿನ್ನೆಲೆಯಲ್ಲಿ. ಯಾಕಂದರೆ ಈಗ ಟ್ವೆಂಟಿ ಫಸ್ಟ್ ಸೆಂಚುರಿನಲ್ಲಿ ಜನ ಟಿ ವಿ, ಮೊಬೈಲ್, ಸೊ ರಾತ್ರಿ ಒಂದು ಗಂಟೆವರೆಗೂ ಆನ್ಲೈನ್ ಬೆಟ್ಟಿಂಗ್ ಆಡುವಂಥ ಮಕ್ಕಳು ಸಹ ಇದ್ದಾರೆ. ಇದನ್ನು ತಪ್ಪಿಸಿ ಉತ್ತಮ ಸಮಾಜವನ್ನು ರೂಪಿಸ್ತಕ್ಕಂಥ ದೃಷ್ಟಿಯಿಂದ ಪುಸ್ತಕಗಳನ್ನು ರಾಮಾಯಣ, ಮಹಾಭಾರತ, ಸಂವಿಧಾನದಿಂದ ಹಿಡಿದು ಕುವೆಂಪುರವರ ಬರಹಗಳಿಂದ ಹಿಡಿದು ಅನೇಕ ಗಣ ಗಣ್ಯರ ಕೃತಿಗಳನ್ನು ಇವತ್ತು ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.